ವರದಿಗಾರ.
ನಟ ದರ್ಶನ್ ಅವರ ಜಾಮೀನು ಅರ್ಜಿ ಈಗ ವಿಚಾರಣೆಗೆ ಬರ್ತಾ ಇದೆ. ದರ್ಶನ್ ಅವರ ಕೊಲೆ ಆರೋಪ ಏನು ಹೊತ್ತಿದ್ರು ಅವರ ವಿರುದ್ಧ ಚಾರ್ಜ್ ಶೀಟ್ ಸಹ ಸಲ್ಲಿಕೆ ಆಗಿತ್ತು. ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿ ಈಗ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಟ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಹೇಗೆ ಅಂತೇಳಿ ಅವರ ಅಭಿಮಾನಿಗಳಲ್ಲಿ ಮತ್ತೆ ಬೇರೆಯವರಲ್ಲೂ ಸಹ ಬಹಳ ಕುತೂಹಲ ಮೂಡಿದೆ, ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಹೇಗೆ ಅಂತೇಳಿ. ಈಗಾಗಲೇ ಈ ಪ್ರಕರಣ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳಿಗೆ ಈಗಾಗಲೇ ಜಾಮೀನು ಸಿಕ್ಕಿದೆ. A1 ಮತ್ತೆ A2 ಆರೋಪಿಗಳು, A1 ಆರೋಪಿ ಪವಿತ್ರ ಗೌಡ ಮತ್ತೆ A2 ಆರೋಪಿ ದರ್ಶನ್, ಚಿತ್ರನಟ ದರ್ಶನ್, ಇವರಿಗೆ ಜಾಮೀನು ಸಿಗುತ್ತಾ ಅನ್ನೋದು ಬಹಳ ಪ್ರಮುಖವಾದ ವಿಷಯವಾಗಿದೆ. ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈ ಮೂವರಿಗೆ ಜಾಮೀನು ಸಿಕ್ಕಿರೋದ್ರಿಂದ ಮತ್ತು ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋದ್ರಿಂದ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತಾ ಅಂತೇಳಿ ನಿರೀಕ್ಷೆ ಇದೆ. ಆದ್ರೆ ದರ್ಶನ್ ಅವರಿಗೆ ಜಾಮೀನು ಸಿಗುತ್ತೆ ಅಂತೇಳಿ ಅವರ ಅಭಿಮಾನಿಗಳು ಬಹಳ ವಿಶ್ವಾಸದಲ್ಲಿದ್ದಾರೆ. ಈಗ ಬಳ್ಳಾರಿ ಜೈಲಲ್ಲಿ ಇರ್ತಕ್ಕಂಥ ದರ್ಶನ್ ಅವರನ್ನ ಕರ್ಕೊಂಡು ಬರ್ಲಿಕ್ಕೆ, ಅವರಿಗೆ ಸ್ವಾಗತ ಮಾಡಲಿಕ್ಕೆ ಅಭಿಮಾನಿಗಳು ಸಹ ದೊಡ್ಡ ಸಂಖ್ಯೆಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಹೆಲಿಕಾಪ್ಟರ್ ಸಹ ಬುಕ್ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಹೆಲಿಕಾಪ್ಟರ್ ಬಳ್ಳಾರಿಯಿಂದ ಬೆಂಗಳೂರಿಗೆ ದರ್ಶನ್ ಅವರನ್ನ ಕರೆದುಕೊಂಡು ಬರ್ಲಿಕ್ಕೆ ಹೆಲಿಕಾಪ್ಟರ್ ಸಹ ಬುಕ್ ಆಗಿದೆ ಅಂತೆ. ಇವತ್ತು ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ಬರ ಜಾಮೀನು ಅರ್ಜಿಯು ಸಹ ಒಂದೇ ದಿನ ವಿಚಾರಣೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಈಗಾಗಲೇ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಆರೋಪ ಪಟ್ಟಿಯಲ್ಲಿ ಪೊಲೀಸರು ಏನು ಮ್ಯಾಕ್ಸಿಮಮ್ ಗರಿಷ್ಠ ತನಿಖೆಯನ್ನು ಮಾಡುವುದಿತ್ತು ಆ ಎಲ್ಲ ಅಂಶಗಳನ್ನು ಸಹ ಅದರಲ್ಲಿ ನಮೂದಿಸಿದ್ದಾರೆ.
ಆರೋಪ ಪಟ್ಟಿ ಸಲ್ಲಿಕೆ ಆಗಿರೋದ್ರಿಂದ ಇನ್ನೂ ಹೆಚ್ಚುವರಿ ತನಿಖೆ ಅಗತ್ಯ ಇಲ್ಲ. ಆದ್ರೆ ಪೊಲೀಸರು ಆರೋಪ ಪಟ್ಟಿ ಸಲ್ಲಿಕೆ ಸಂದರ್ಭದಲ್ಲೇ ಇದೊಂದು ಮಧ್ಯಂತರ ಆ ಚಾರ್ಜ್ ಶೀಟ್ ಅಂತ ಹೇಳಿ ಪೊಲೀಸರು ಹೇಳಿದ್ದಾರೆ. ಅಂದ್ರೆ ಇನ್ನೂ ಸಹ ಹೆಚ್ಚಿನ ತನಿಖೆ ಮಾಡಿದ ನಂತರ ಹೆಚ್ಚುವರಿ ವಿಷಯಗಳು ಗೊತ್ತಾದಾಗ ಮತ್ತೆ ಆರೋಪ ಪಟ್ಟಿಗೆ ಸೇರ್ಪಡೆಯನ್ನ ಮಾಡ್ತೀವಿ ಅಂತೇಳಿ. ಹಾಗಾಗಿ ಇದೊಂದು ಮಧ್ಯಂತರ ಚಾರ್ಜ್ ಶೀಟ್ ಈಗ ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಇನ್ನ ಈಗಿರ್ತ ಸಲ್ಲಿಕೆ ಆಗಿರ್ತಕ್ಕಂಥ ಆರೋಪ ಪಟ್ಟಿಯಲ್ಲಿ ಸಾಕಷ್ಟು ತನಿಖೆಗಳಾಗಿದೆ. ಈಗ ಡಿಜಿಟಲ್ ಏನು ಸಾಕ್ಷಿ ಸಂಗ್ರಹ ಆಗಿತ್ತು, ಮತ್ತೆ ಮೌಖಿಕ ಸಾಕ್ಷಿಗಳ ಸಂಗ್ರಹ ಆಗಿತ್ತು, ಪ್ರತ್ಯಕ್ಷ ದರ್ಶಿಗಳಿದ್ರು, ಅವರೆಲ್ಲರ ಹೇಳಿಕೆಗಳು ಎಲ್ಲವನ್ನೂ ತೆಗೆದುಕೊಂಡು ಅಧಿಕಾರಿಗಳು ಈಗ ತನಿಖಾಧಿಕಾರಿಗಳು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಇನ್ನು 3 ಜನ ಆರೋಪಿಗಳಿಗೆ ಏನು ಬೇಲ್ ಸಿಕ್ಕಿತ್ತು, ಆದ್ರೆ ಆ 3 ಜನ ಆರೋಪಿಗಳು ಕೊಲೆಯಲ್ಲೇ ನೇರವಾಗಿ ಭಾಗಿಯಾಗಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಜಾಮೀನು ಸಿಕ್ಕಿದ್ದು. 3 ಜನ ಆರೋಪಿಗಳು. ಆ ಮೂವರು ಏನು ಅಂತಂದ್ರೆ, ಈ ಕೊಲೆ ಆದ ನಂತರ ಪೊಲೀಸರಿಗೆ ಬಂದು ನಾವು ಕೊಲೆ ಮಾಡಿದ್ವಿ ಅಂತ ಶರಣಾಗಕ್ಕೆ ಬಂದ್ರವ್ರು. ಅಂದ್ರೆ ಅಲ್ಲಿ ಪ್ರಭಾವವನ್ನು ಇತ್ತು ಅಂತೇಳಿ ಪೊಲೀಸ್ ತನಿಖೆಯಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಹೇಳಲಾಗ್ತಾ ಇದೆ. ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಆ 3 ವ್ಯಕ್ತಿಗಳಿದ್ರು ಬೇರೆಯವರು ಮಾಡಿದಂತ ಕೊಲೆಯನ್ನ ತಮ್ಮ ಮೇಲೆ ಹೊತ್ತುಕೊಂಡು ಅವರು ಪೊಲೀಸರ ಎದುರಿಗೆ ಬಂದಿದ್ರು. ಹಾಗಾಗಿ ಅವರಿಗೆ ಜಾಮೀನು ಸುಲಭವಾಗಿ ಸಿಕ್ತು. ಆದ್ರೆ ಇನ್ನು ಉಳಿದ ಆರೋಪಿಗಳೇನಿದ್ದಾರೆ, ಇವರು ಆ ಕೃತ್ಯದಲ್ಲೇ ಭಾಗಿಯಾದರು ಅಂತೇಳಿ ಪೊಲೀಸರು ಚಾರ್ಜ್ ಶೀಟ್ ಅಲ್ಲಿ ನಮೂದು ಮಾಡಿದ್ದಾರೆ. ಹಾಗಾಗಿ ಒಂದು ಅಂಶ ಏನು ಅಂತಂದ್ರೆ, ದರ್ಶನ್ ಅವರು ಈ ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಪ್ರಮುಖ ಅಂಶ ಏನು ಅಂದ್ರೆ, ಈಗಾಗಲೇ ಈ ಪ್ರಕರಣದಲ್ಲಿ ತನಿಖೆ ಎಷ್ಟಾಗಬೇಕೋ ಗರಿಷ್ಠ ತನಿಖೆಯನ್ನು ಪೊಲೀಸರು ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಂಶ. ಮತ್ತೊಂದು, ಷರತ್ತುಬದ್ಧ ಜಾಮೀನನ್ನ ಕೊಟ್ರೆ ಆರೋಪಿ ಎಲ್ಲೂ ಹೋಗೋದಿಲ್ಲ. ಆರೋಪಿ ಜಾಮೀನು ಕೊಡ್ಬೇಕಾದ್ರೆ ಸಾಮಾನ್ಯವಾಗಿ ಷರತ್ತುಗಳನ್ನ ಹಾಕ್ತಾರೆ. ಪೊಲೀಸರ ಒಪ್ಪಿಗೆ ಇಲ್ಲದೆ, ಪೂರ್ವಾನುಮತಿ ಪಡೆಯದೆ ಆ ಠಾಣಾ ವ್ಯಾಪ್ತಿ ಅಥವಾ ಅವರನ್ನ ಬಿಟ್ಟು ಹೋಗಬಾರ್ದು ಅಂತೇಳಿ, ಬೇರೆ ಕಡೆ ಹೋಗಬಾರ್ದು ಅಂತೇಳಿ. ಈಗ ದರ್ಶನ್ ಅವರ ಪರ ಮತ್ತೆ ಪವಿತ್ರ ಗೌಡ ಅವರ ಪರ ವಕೀಲರು ಇವರಿಬ್ಬರು ದೇಶವನ್ನು ಬಿಟ್ಟು ಹೋಗುವಂತವರಲ್ಲ, ಗಣ್ಯ ವ್ಯಕ್ತಿಗಳು, ಇವ್ರು ಇಲ್ಲೇ ಇರ್ತಾರೆ ಅಂತ ಭರವಸೆಯನ್ನ ಕೊಡ್ಬೇಕಾಗತ್ತೆ, ಮತ್ತೆ ಒಂದು ಶ್ಯೂರಿಟಿಯನ್ನು ಸಹ ಕೊಡ್ಬೇಕಾಗತ್ತೆ. ಅದರ ಆಧಾರದ ಮೇಲೆ ಜಾಮೀನು ಕೊಡಬಹುದು ನ್ಯಾಯಾಲಯ. ನ್ಯಾಯಾಲಯ ವಿಚಾರಣೆ ನಡೀತಾ ಇದೆ, ಇನ್ನು ನಡೆಸಬೇಕು ವಿಚಾರಣೆಯನ್ನ. ಹಾಗಾಗಿ ಜಾಮೀನು ಅರ್ಜಿಯಲ್ಲಿ ಪ್ರಮುಖವಾಗಿ ಕಂಡು ಬರ್ತಕ್ಕಂಥ ನ್ಯಾಯಾಲಯ ಗಮನಿಸ್ತದ್ದು ಏನಂತ ಅಂತಂದ್ರೆ, ಈಗ ಆರೋಪಿಗಳು ಯಾರಿದ್ದಾರೆ ಇವರು ಪೊಲೀಸರ ತನಿಖೆಗೆ ಸಿಗದೇನೆ ಎಲ್ಲಾದ್ರೂ ಹೋಗ್ಬಿಡ್ತಾರ ಅಂತ. ಆ ಕಾರಣಕ್ಕಾಗಿನೇ ಜಾಮೀನನ್ನ ಇವರು ವಿರೋಧ ಮಾಡ್ತಾರೆ, ಅವರು ಬೇಕು ಅಂತ ಹೇಳ್ತಾರೆ. ಅವರು ಸಿಗ್ತಾರೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಆದ್ರೆ, ಎಲ್ಲೂ ಹೋಗೋದಿಲ್ಲ ಅಂತ ಮನವರಿಕೆ ಆದ್ರೆ, ಮತ್ತು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರೋದಿಲ್ಲ, ಸಾಕ್ಷಿಗಳನ್ನ ತಿರುಚೋದಿಲ್ಲ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಆದ್ರೆ ಜಾಮೀನು ಸಿಗುವ ಸಾಧ್ಯತೆ ಇರುತ್ತೆ. ಆದ್ರೆ ಇದೊಂದು ಬರೀ ಕೊಲೆ ಅಲ್ಲ, ಇದು ಸಂಚನ್ನ ಮಾಡಿ ಕೊಲೆ ಮಾಡಬೇಕು ಅಂತ ಸಂಚನ್ನ ಮಾಡಿದಂಥ ಕೊಲೆ ಇದು. ಹಾಗಾಗಿ ಈ ಪ್ರಕರಣದಲ್ಲಿ ಮೆರಿಟ್ ಮೂಲಕ ನ್ಯಾಯಾಲಯ ಹೋಗುತ್ತೆ ಅಂತಂದ್ರೆ ಈ ಸಂಚನ್ನ ಮಾಡಿರತಕ್ಕಂಥದ್ದು ಇದನ್ನ ನ್ಯಾಯಾಲಯ ಬಹಳ ಗಂಭೀರವಾಗಿ ಪರಿಗಣಿಸುತ್ತೆ. ಆತನನ್ನ ಕಿಡ್ನಾಪ್ ಮಾಡಿ, ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿ ತೆಗೆದುಕೊಂಡು ಬಂದು ಕೂಡಾಕಿ ಗುಂಪುಗೂಡಿ ಹಲ್ಲೆ ಮಾಡಿ, ಬೇರೆ ಬೇರೆ ಅಮಾನುಷವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿದಂಥ ಪ್ರಕರಣ ಆಗಿರೋದ್ರಿಂದ ಇದರ ಗ್ರೀವಿಯನ್ಸ್ ಜಾಸ್ತಿ. ಹಾಗಾಗಿ ನ್ಯಾಯಾಲಯ ಯಾವ ರೀತಿ ಇದನ್ನ ಗಮನಿಸುತ್ತೆ ಅಂತ ನೋಡಬೇಕಾಗಿದೆ. ಆದರೆ ಈಗ 3 ಜನ ಆರೋಪಿಗಳು ಜಾಮೀನು ಸಿಕ್ಕಿರೋ ಕಾರಣಕ್ಕೆ ವಕೀಲರು ಸಹ ದರ್ಶನ್ ಅವರಿಗೆ ಜಾಮೀನು ಸಿಗಬಹುದು ಅಂತ ಒಂದು ವಿಶ್ವಾಸದಲ್ಲಿದ್ದಾರೆ. ಹಾಗಾಗಿ ದರ್ಶನ್ ಪರ ವಕೀಲರು ಈಗಾಗಲೇ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆ ಪ್ರಕರಣದಲ್ಲಿ ದರ್ಶನ್ ಅವರ ಮುಗ್ಧತೆ ಅಂದ್ರೆ ಇದ್ರ ಬಗ್ಗೆ ಅವ್ರು ಏನು ಮಾಡಿಲ್ಲ ಅಂತಕ್ಕಂಥ ಮಾತನ್ನ ವಕೀಲರು ಹೇಳ್ತಾ ಇದ್ದಾರೆ. ಮತ್ತೆ ಅವರು ಒಬ್ಬ ಜವಾಬ್ದಾರಿಯುತ ನಾಗರಿಕ ದರ್ಶನ್ ಅವರು. ಅವರು ಬೇರೆ ಬೇರೆ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಕೇವಲ ಚಿತ್ರನಟ ಅಲ್ಲ, ನಾವು ಬಹಳಷ್ಟು ಗೊತ್ತಿರ್ಬೋದು, ಎಲ್ಲ ಅಭಿಮಾನಿಗಳಿಗೆ ಜನರಿಗೆಲ್ಲ ಗೊತ್ತಿರ್ಬೋದು, ಅವರು ಎಷ್ಟೋ ಪ್ರಾಣಿಗಳನ್ನ ದತ್ತು ಪಡೆದಿದ್ದಾರೆ, ಸಾಮಾಜಿಕ ಕಾರ್ಯಗಳನ್ನು ಸಹ ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಮನೆ ಇದೆ, ರಾಜರಾಜೇಶ್ವರಿ ನಗರದಲ್ಲಿ ಮನೆ ಇದೆ, ಬೆಂಗಳೂರಲ್ಲಿ ಮಲ್ಲತ್ತಹಳ್ಳಿಯಲ್ಲಿ ಮನೆ ಇದೆ, ಆಮೇಲೆ ದೇವನಹಳ್ಳಿ ಪ್ರೆಸ್ಟೇಜ್ ಅಪಾರ್ಟ್ಮೆಂಟಲ್ಲಿ ಫ್ಲಾಟ್ ಇದೆ, ಆಮೇಲೆ ಡಿ ಬೀಟ್ಸ್ ಅಂತಕ್ಕಂಥ ಸಂಸ್ಥೆಯ ಮಾಲೀಕರು ಸಹ ಹೌದು. ಇಷ್ಟೆಲ್ಲ ಆಸ್ತಿ ಇದೆ ಅವರಿಗೆ. ಈ ಆಸ್ತಿನೆಲ್ಲ ಅವ್ರು ಜಾಮೀನು ಅರ್ಜಿಯಲ್ಲಿ ಹೇಳಿದ್ದಾರೆ ಅವರು. ಮತ್ತೆ ಆದಾಯ ತೆರಿಗೆ ಪಾವತಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ದರ್ಶನ್ ಅವರಿಗೆ ಇಷ್ಟೆಲ್ಲ ಇರೋದ್ರಿಂದ ಅವರು ಯಾವುದನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ದರ್ಶನ್ ಪರ ವಕೀಲರ ಒಂದು ವಾದ ಆಗಿದೆ. ಈ ವಾದವನ್ನೇ ಅವರು ಮುಂದಿಟ್ಟು ಅವರು ಈಗ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ದರ್ಶನ್ ಅವರ ಜಾಮೀನು ಅರ್ಜಿ ಏನಿದೆ ಇದು ವಿಚಾರಣೆಗೆ ಬರುತ್ತೆ. ನ್ಯಾಯಾಲಯ ಯಾವ ರೀತಿ ಗಮನಿಸುತ್ತೆ, ಇದರ ಮೆರಿಟ್ ಅನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೆ, ಮತ್ತೆ ನ್ಯಾಯಾಲಯಕ್ಕೆ ಮನವರಿಕೆ ಆಗಬೇಕು. ಬಹಳ ಮುಖ್ಯವಾಗಿ ದರ್ಶನ್ ಆರೋಪಿ ಏನಿದ್ದಾನೆ ದರ್ಶನ್ ಮತ್ತೆ ಅವರ ಗುಂಪು ಏನಿದೆ ಅದರಲ್ಲಿ ಬಹಳ ಪ್ರಮುಖವಾಗಿ ದರ್ಶನ್ ಮತ್ತು ಪವಿತ್ರ ಗೌಡ ಇವರ ಜಾಮೀನು ಅರ್ಜಿ ಬಗ್ಗೆನೇ ಎಲ್ರಿಗೂ ಕುತೂಹಲ ಇರ್ತಕ್ಕಂಥದ್ದು. ಹಾಗಾಗಿ ಆ ಕುತೂಹಲ ತಡೆಯುತ್ತಾ ನ್ಯಾಯಾಲಯ ಏನ್ ಹೇಳುತ್ತೆ, ಏನ್ ಮಾಡುತ್ತೆ ಅದನ್ನ ನೋಡ್ಬೇಕಾಗಿದೆ. ಈಗ ಇನ್ನೇನು ಅಂತಂದ್ರೆ, ಈಗ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆಗೆ ಬಂದ ನಂತರ ನ್ಯಾಯಾಧೀಶರು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಮತ್ತೆ ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ಸಹ ಅಲ್ಲಿ ಒಂದು ಅಂಶ ಅಲ್ಲಿ ಪರಿಗಣನೆಗೆ ಬರುತ್ತೆ. ಅಲ್ಲಿ ದರ್ಶನ್ ಪರ ವಾದ ಮಾಡ್ತಕ್ಕಂಥ ವಕೀಲರು ದರ್ಶನ್ ಅವರ ಬೇರೆ ಬೇರೆ ಇಮೇಜ್ಗಳನ್ನ ಮುಂದಿಡ್ತಾರೆ. ಒಬ್ಬ ಖ್ಯಾತ ಚಿತ್ರನಟ, ದೊಡ್ಡ ಫ್ಯಾನ್ ಫಾಲೋವರ್ ಇರ್ತಕ್ಕಂಥ ನಟ, ಮತ್ತೆ ಜವಾಬ್ದಾರಿಯುತ ನಾಗರಿಕ, ಅದು ಎಷ್ಟೇ ದೊಡ್ಡವರಾಗಿದ್ರು ಸಹ, ಎಂಥದೇ ವ್ಯಕ್ತಿ ಆಗಿದ್ರು ಸಹ ಒಬ್ಬ ಜವಾಬ್ದಾರಿಯುತ ನಾಗರಿಕ ದರ್ಶನ್ ಅನ್ನೋದನ್ನ ನ್ಯಾಯಾಲಯದ ಮುಂದೆ ಇಡ್ತಾರೆ. ಮತ್ತೆ ದರ್ಶನ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಪಾತ್ರ ಇಲ್ಲ ಅನ್ನೋದನ್ನು ಸಹ ದರ್ಶನ್ ಪರ ವಕೀಲರು ನ್ಯಾಯಾಲಯದ ಮುಂದೆ ಇಡ್ತಾರೆ. ಅಂದ್ರೆ ದರ್ಶನ್ ಹಲ್ಲೆ ಮಾಡಿಲ್ಲ, ದರ್ಶನ್ ಅವರ ಜೊತೆಗಿದ್ದವ್ರು ಹಲ್ಲೆ ಮಾಡಿದ್ರು. ಅಂದ್ರೆ ದರ್ಶನ್ ಅವರ ಮೊದಲಿಂದಲೂ ಒಂದು ವಾದ ಇತ್ತಲ್ಲ ದರ್ಶನ್ ಅವರ ಪರ ವಕೀಲರದ್ದು, ದರ್ಶನ್ ಬಂದು ಬುದ್ಧಿವಾದವನ್ನು ಹೇಳಿದ್ರು ಅಂತ, ರೇಣುಕಾಸ್ವಾಮಿಗೆ ಬುದ್ಧಿವಾದವನ್ನು ಹೇಳಿ ಅವರು ವಾಪಸ್ ಹೋದ್ರು ಅಂತಕ್ಕಂಥ ಒಂದು ಮಾತೇನಿದೆ ಅದನ್ನು ಸಹ ಈಗ ದರ್ಶನ್ ಪರ ವಕೀಲರು ನ್ಯಾಯಾಲಯದ ಮುಂದೆ ಇಡ್ತಾರೆ. ಆದ್ರೆ ಅವ್ರು ಬರೀ ಬುದ್ಧಿ ಹೇಳಿದ್ರ ಅಥವಾ ಮತ್ತೇನಾದ್ರು ಮಾಡಿದ್ರ ಅನ್ನೋದು ಈಗಾಗಲೇ ಪೊಲೀಸರ ಆ ಚಾರ್ಜ್ ಶೀಟ್ ನಲ್ಲಿ ದಾಖಲಾಗಿದೆ. ಅದನ್ನ ದರ್ಶನ್ ಪರ ವಕೀಲರು ಕ್ವಶನ್ ಮಾಡ್ತಾರೆ, ಚಾಲೆಂಜ್ ಮಾಡ್ತಾರೆ ಚಾರ್ಜ್ ಶೀಟ್ ಅನ್ನ. ಚಾರ್ಜ್ ಶೀಟ್ ಅಲ್ಲಿ ಇರೋದು ಸತ್ಯ ಅಂತ ಏನಾದ್ರೂ ಹೇಳಿದ್ರೆ ಆ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳು ಸತ್ಯ ಅಂದ್ರೆ ಇವರು ಜಾಮೀನು ಸಿಗೋದಿಲ್ಲ. ಯಾವಾಗಲೂ ಆರೋಪಿ ಪರ ವಕೀಲರು ಏನ್ ಮಾಡ್ತಾರೆ, ಪೊಲೀಸರು ಅಥವಾ ತನಿಖಾಧಿಕಾರಿ ಸಲ್ಲಿಸಿದಂತ ಒಂದು ಚಾರ್ಜ್ ಶೀಟ್ ಅನ್ನು ಅವರು ಪ್ರಶ್ನೆ ಮಾಡ್ತಾರೆ, ಚಾಲೆಂಜ್ ಮಾಡ್ತಾರೆ. ಅದರಲ್ಲಿರೋ ಸುಳ್ಳು, ಈಗ ಅದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪೊಲೀಸರು ಸುಳ್ಳು ದಾಖಲು ಮಾಡಿದ್ದಾರೆ ಅಥವಾ ಸಾಕ್ಷಿಗಳನ್ನ ಹೆದರಿಸಿ ಬೆದರಿಸಿ ಅವರು ಈ ಹೇಳಿಕೆಗಳನ್ನ ಪಡೆದಿದ್ದಾರೆ. ಯಾಕಂದ್ರೆ ಒಬ್ಬ ಡಿಫೆಂಡೆಂಟ್ ಲಾಯರ್ ಇದೇ ತರನೇ ಮಾತಾಡೋದು, ಅಲ್ಲಿರ್ತಕ್ಕಂಥ ಅಂಶಗಳನ್ನ ಅವರು ಡಿನೇ ಮಾಡ್ಬೇಕಾಗತ್ತೆ. ಒಪ್ಕೊಂಡ್ರೆ ಕೇಸೇ ಇರೋದಿಲ್ಲ ಅಲ್ಲಿ. ಹಾಗಾಗಿ ಅವರು ಡಿನೇ ಮಾಡಿ ಅವರ ವಾದವನ್ನ ಮಂಡಿಸ್ತಾರೆ. ಹಾಗಾಗಿ ಈಗ ದರ್ಶನ್ ಪರ ವಕೀಲರು ಇವನ್ನೆಲ್ಲವನ್ನು ವಾದವನ್ನು ಮಂಡಿಸಿದ್ರೆ ಇನ್ನು ಸರ್ಕಾರಿ ಅಭಿಯೋಜಕರೇನು ಸುಮ್ಮನೆ ಇರೋದಿಲ್ಲ. ಅವರು ಹೇಳ್ತಾರೆ ದರ್ಶನ್ ಅವರಿಗೆ ಜಾಮೀನು ಕೊಟ್ರೆ ಏನಾಗುತ್ತೆ ಅಂತ. ಅಲ್ಲಿ ಸರ್ಕಾರಿ ಅಭಿಯೋಜಕರು ಏನ್ ಹೇಳ್ತಾರೆ, ದರ್ಶನ್ ಅವರಿಗೆ ಜಾಮೀನು ಕೊಟ್ರೆ ಬಹಳ ಮುಖ್ಯವಾಗಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರ್ತಾರೆ ಅಂತ. ಇದು ಬಹಳ ಮುಖ್ಯವಾದ ಅಂಶ. ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರ್ತಾರೆ, ಸಾಕ್ಷಿಗಳನ್ನು ತಿರುಸ್ತಾರೆ ಮತ್ತು ಅವರು ತನಿಖೆಗೆ, ಹೆಚ್ಚುವರಿ ತನಿಖೆಗೆ ಸಿಗದೇ ಇರಬಹುದು ಅಂತಕ್ಕಂಥ ಅಂಶಗಳನ್ನ ಮುಂದಿಡ್ತಾರೆ. ಈ ಎರಡೂ ವಾದಗಳನ್ನ ತುಲನೆ ಮಾಡಿ ನ್ಯಾಯಮೂರ್ತಿಗಳು ಒಂದು ತೀರ್ಮಾನವನ್ನು ಕೊಡ್ತಾರೆ. ಅದು ಜಾಮೀನು ಸಿಗುತ್ತಾ, ದರ್ಶನ್ಗೆ ಜೈಲ ಬೇಲ, ಮತ್ತೆ ಜೈಲ ಅಥವಾ ಹೊಸದಾಗಿ ಬೇಲ, ಇದು ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಂತ ಅಂಶ. ಹಾಗಾಗಿ ಈಗ ದರ್ಶನ್ ಮತ್ತೆ ಪವಿತ್ರ ಗೌಡ ಇವರಿಬ್ಬರ ಜಾಮೀನು ಅರ್ಜಿ ಸಹ ವಿಚಾರಣೆಗೆ ಬರ್ತಾ ಇದೆ. ನ್ಯಾಯಾಧೀಶರು ವಿಚಾರಣೆ ಮಾಡ್ತಾರೆ. ಸೆಷನ್ಸ್ ನ್ಯಾಯಾಲಯದಲ್ಲಿ ಇದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದ ನಂತರ ಮುಂದೆ ನ್ಯಾಯಾಧೀಶರು ಏನು ತೀರ್ಮಾನ ತೆಗೆದುಕೊಳ್ತಾರೆ ನೋಡಬೇಕಾಗಿದೆ.